ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಮಾನವನ ಅಳಿವು ಉಳಿವು ಪರಿಸರದ ಮೇಲೆ ಅವಲಂಬಿತವಾಗಿದೆ ಎಂದು ಮಹದೇವಪುರ ಟಾಸ್ಕ್ ಫೋರ್ಸ್ ಆರೋಗ್ಯ ಮತ್ತು ವಿಪತ್ತು ನಿರ್ವಹಣಾ ಘಟಕದ ಅಧ್ಯಕ್ಷರಾದ ಎಸ್ ಮಾರಪ್ಪ ತಿಳಿಸಿದರು. ಮಹದೇವಪುರ ಕ್ಷೇತ್ರದ ಕಾಡುಗುಡಿ ಎಕೆಜಿ ಕಾಲೋನಿ ಸರ್ಕಾರಿ ಶಾಲಾ ಅಂಗಳದಲ್ಲಿ ಮಿಡಿತ ಫೌಂಡೇಷನ್ ಹಾಗೂ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಟ್ರಸ್ಟ್ ಆಯೋಜಿಸಿದ ಶಾಲಾ ಮಕ್ಕಳೊಂದಿಗೆ 501 ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಬಿಜೆಪಿ ರಾಜ್ಯ ಪರಿಷತ್ ಸದಸ್ಯ ಎಲ್ ರಾಜೇಶ್ ಮಾತನಾಡಿ, ಕಾಂಕ್ರೀಟೀಕರಣದ ಪ್ರಭಾವದಿಂದ ಪರಿಸರಕ್ಕೆ ಧಕ್ಕೆ ಉಂಟಾಗಿದೆ. ತಾಪಮಾನ ಮಾಲಿನ್ಯ ಹೆಚ್ಚಿ ಮರಗಳು ನಾಶವಾಗುತ್ತಿರುವ ಕಾರಣ ಪರಿಸರಕ್ಕೆ ಮತ್ತು ಆರೋಗ್ಯಕ್ಕೆ ಗಂಡಾಂತರ ಎದುರಾಗಿದೆ. ಇದನ್ನು ಸರಿಪಡಿಸಲು ಮಗುವಿಗೊಂದು ಗಿಡ ಎಂಬಂತೆ ಪ್ರತಿಯೊಬ್ಬರೂ ತಲೆಗೊಂದು ಗಿಡ ನೆಟ್ಟು ಅದರಂತೆ ಘೋಷಿಸಿದರೆ ನಗರದ ಪರಿಸರ ಸಮತೋಲನ ಸರಿಹೊಂದುವುದು ಎಂದರು. ಈ ವೇಳೆ ಹೊಂಗೆ, ಆಲ, ಅತ್ತಿ, ಅರಳಿ, ಮಾವು, ಬೇವು, ಕದಂಬ, ತೊರೆಮತ್ತಿ, ಬಸರಿ, ಬಸವನಪಾದ, ಆಕಾಶ ಮಲ್ಲಿಗೆ, ಸಂಪಿಗೆ ಸೇರಿದಂತೆ ಮತ್ತಿತರ ಜಾತಿಯ ಸಸ್ಯಗಳನ್ನು ನಾಟಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಟ್ರಸ್ಟಿನ ರಾಜ್ಯಾಧ್ಯಕ್ಷೆ ಭಾಗ್ಯ ಸರ್ವನ್, ಮಿಡಿತ ಫೌಂಡೇಷನ್ ಅಧ್ಯಕ್ಷ ಪರಿಸರ ಮಂಜು, ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್, ಶಾಲಾ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ, ಶಿಕ್ಷಕಿ ಪವಿತ್ರ ಸೇರಿದಂತೆ ಸ್ಥಳೀಯ ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಶ್ರಯ ಕೊಡುತ್ತೆ, ಮತ್ತೆ ಕ್ರಿಮಿ ಕೀಟಗಳು ಕೂಡ ಹೆಚ್ಚಾಗ್ತವೆ, ಅಲ್ಲಿನ ಮಣ್ಣಿನ ಸವಕಳಿ ಗಟ್ಟಿಮುಟ್ಟಾಗಿರುತ್ತೆ, ಮತ್ತೆ ಅಲ್ಲಿನ ವಾತಾವರಣ ಬಹಳ ತಂಪಾಗಿರುತ್ತೆ. ನಿಮ್ಗೆ ಯಾವುದೇ AC fan ಅವಶ್ಯಕತೆ ಇರೋದಿಲ್ಲ. ಈಗಲೂ ಕೂಡ ಥಂಡಿ ಫೀಲ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಮರಗಳು ಇಲ್ಲಿ ವಾತಾವರಣ ತಂಪಾಗಿ ಮಾಡ್ತಾ ಇದೆ ಅಂತ. ಇಲ್ಲಿ ನೀವು ಯಾವುದೋ ನಗರ ಎಲ್ಲ ಸುತ್ತಾಡಿದಾಗ ಹೊಗೆ ಜಾಸ್ತಿ ಇದೆ. ಈಗ ಹೊಗೆ AC ಹೆಚ್ಚಾಗಿ ಬಳಸಿದಾಗ ನಮ್ಮಲ್ಲಿ ಜಾಗತಿಕ ತಾಪಮಾನ ಹೆಚ್ಚಾಗುತ್ತೆ, ಬಿಸಿಲಿನ ವಾತಾವರಣ ಹೆಚ್ಚಾಗುತ್ತೆ. ಉಷ್ಣತೆ ಜಾಸ್ತಿ ಆದಾಗ ಭೂಮಿ ಸಹಿಸ್ಕೊಳ್ಳೋದಿಲ್ಲ, ಭೂಮಿ ಕೂಡ ಉಷ್ಣತೆ ಜಾಸ್ತಿ ಆಗುತ್ತೆ. ಭೂಮಿ ಉಷ್ಣತೆ ಜಾಸ್ತಿ ಆದಾಗ ಭೂಕಂಪಗಳಾಗ್ತವೆ, ಮಣ್ಣು ಕುಸಿತವೆ, ಬಹಳ ಸಮಸ್ಯೆಗಳಾಗುತ್ತೆ. ಇಂತಹ ಒಂದು ಸಮಸ್ಯೆಗಳನ್ನ ಮರಗಳು ಕಾಪಾಡ್ತವೆ. ಮರಗಳು ಬೇರುಗಳ ಮೂಲಕ ಮಣ್ಣನ್ನು ಹಿಡಿದಿಟ್ಕೊಳ್ತವೆ, ತನ್ನ ಕಾಂಡಗಳ ಮೂಲಕ, ತನ್ನ ಎಲೆಗಳ ಮೂಲಕ ಸುತ್ತಲ ವಾತಾವರಣದಲ್ಲಿ ಸಿಗುವಂಥ ಕಾರ್ಬನ್ ಡೈಆಕ್ಸೈಡ್ ಏನು ಇಂಗಾಲ ಡೈಆಕ್ಸೈಡ್ ಅಂತೀವಿ, ಅದನ್ನೆಲ್ಲ ಹೀರ್ಕೊಂಡದು ಶುದ್ಧವಾದ ಗಾಳಿಯನ್ನು ಕೊಡುವಂತ ಒಂದು ಮಹಾತಾಯಿ. ಮರಗಳು ಏನಾದ್ರೂ ಈ ಗಾಳಿ ಕೊಡೋಕೆ, ನೆರಳು ಕೊಡೋಕೆ, ಹಣ್ಣು ಕೊಡೋಕೆ ನಮ್ಮ ಹತ್ರ ದುಡ್ಡು ಇಸ್ಕೊತಾ ಇದೆಯಾ? ಇಸ್ಕೊತಾ ಇದೆಯಾ? ಇವತ್ತು ನಾವು ಒಂದು ಬಾಡಿಗೆ ಮನೆಗೆ ಹೋದ್ರೆ ದುಡ್ಡು ಕೊಡ್ತೀವಿ, ಕುಡಿಯೋ ನೀರಿಗೆ ದುಡ್ಡು ಕೊಡ್ತಾ ಇದೀವಿ, ಇವತ್ತು ವಾಸ ಮಾಡಕ್ಕೆ, ನಾವು ಓಡಾಡಕ್ಕೆ ಬಸ್ಗೂ ಟಿಕೆಟ್ ಕೊಡ್ತೀವಿ, ಪ್ರತಿಯೊಂದಕ್ಕೂ ದುಡ್ಡಲ್ಲೇ ಜೀವನ ಆಗ್ತಾ ಇದೆ. ಆದ್ರೆ ನಮ್ಮ ಇಡೀ ಜೀವನವನ್ನೇ ಉದ್ಧಾರ ಮಾಡ್ತಾ ಇರ್ತಕ್ಕಂತಹ ತಾಯಿ ದೇವರು ಅಂದ್ರೆ ಆ ಮರಗಳು. ಇವತ್ತು ಆ ಮರಗಳು ಯಾವುದೇ ನಿಸ್ವಾರ್ಥವಿಲ್ಲದೆ, ದುಡ್ಡು ಇಸ್ಕೊಳ್ದೆ, ಯಾವುದೇ ಅದಕ್ಕೆ ನಾನು ಗಾಳಿ ಕೊಡ್ತಾ ಇದ್ದೀನಿ ಅಂತ ಅದಕ್ಕೆ ಯಾರಾದ್ರೂ ತಮಟೆ ಹೊಡ್ಕೊಂಡ್ ಬರುತ್ತದೋ ನಾನು ಬರ್ತಾ ಇದ್ದೀನಿ ಗಾಳಿ ಕೊಡ್ತಾ ಇದ್ದೀನಿ ಅಂತ ಬರುತ್ತಾ?
ಬೋಲೋ ಭಾರತ್ ಮಾತಾ ಕಿ. ಇಲ್ಲಿ ಕೇಳಿಸ್ಕೊಳ್ಳಿ 2 ನಿಮಿಷ. ಈಗ ಸೂರ್ಯ ಬರ್ತಾ ಇದ್ದಾನೆ, ಸೂರ್ಯ ನಾನು ಬೆಳಕು ಕೊಡ್ತಾ ಇದ್ದೀನಿ ಅಂತ ತಮಟೆ ಹೊಡ್ಕೊ ಬರುತ್ತಾ? ಬರಲ್ಲ. ಹಾಗೆ ಮರಗಳು ಕೂಡ ಗಾಳಿ ಕೊಡ್ತಾ ಇದ್ದೀನಿ ಹೇಳೋದಿಲ್ಲ. ಮತ್ತೆ ಅದು ನಾನು ಗಾಳಿ ಕೊಡ್ತಾ ಇದ್ದೀನಿ, ನನಗೆ ಪ್ರಶಸ್ತಿ ಕೊಡಿ ಅಂತ ಕೇಳ್ತಿತ್ತಾ? ಸನ್ಮಾನ ಮಾಡಿ ಅಂತ ಕೇಳುತ್ತಾ? ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ ಅಂತ ಹೇಳುತ್ತೆ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ, ನೀವು ನೀರು ಹಾಕ್ಬೇಡಿ, ನಾನು ಬೆಳ್ಕತ್ತೀನಿ, ನಾನು ಹೆಂಗೋ, ನಾನು ತೊಂದರೆ ಕೊಡಬೇಡಿ ಅಷ್ಟೇ. ನಿಮ್ಮ ಪಾಡ್ ನೀವು ಹಿಂಗಿರ್ತೀರಾ, ಹಂಗೆ ನನ್ನ ಪಾಡ್ ನಾನು ಬಿಟ್ಬಿಡಿ ಅಂತ. ಆದ್ರೆ ಮನ್ಸ ಏನ್ ಮಾಡ್ತಾನೆ, ಸುಮ್ಮನೆ ಇರೋದಿಲ್ಲ ಮನ್ಸ. ಮನ್ಸ ಆದವನು ಹೆಂಗೆ ಅಂದ್ರೆ ಯಾವ್ದೋ ಕೋಪನ ಯಾರೋ ಮೇಲೆ ತೀರ್ಸ್ಕೊಳ್ತಾರೆ. ಹಾಗೆ ಈ ಮರಗಳು ಮಾಡೋ ಅದ್ರ ಪಾಡಿಗೆ ಅದು ಎಲ್ಲೋ ಇರುತ್ತೆ, ಸುಮ್ಮನೆ ಹೋಗಿ ಮರಣ ಕಡ್ದು ಬಿಡ್ತಾರೆ. ಅದ್ರ ಪಾಪ ಎಲ್ಲೂ ಓಡಾಡಲ್ಲ, ಯಾರಿಗೋ ಹೊಡಿಯಲ್ಲ, ಬೈಯಲ್ಲ, ಕೆಟ್ಟದಂತೂ ಬಯಸಲ್ಲ. ಹಾಗೆ ಮಕ್ಕಳು ಕೂಡ ಮನಸ್ಸು ಮರಗಳಾಗೇನೆ. ಮಕ್ಕಳು ಕೂಡ ಮನಸ್ಸು ಹೇಗೆ ಬಹಳ ಪರಿಶುದ್ಧವಾಗಿ, ಮಕ್ಕಳ ಮನಸ್ಸು ಅದೇ ರೀತಿ ಹಸಿರು ಹಸಿರಾಗಿ ನಗನಾಗ್ತಾ ಇರ್ತಕ್ಕಂಥ ಮಕ್ಕಳ ಮನಸ್ಸು ಮರಗಳಾಗೆ. ಅದಕ್ಕೆ ಈ ಕಾರ್ಯಕ್ರಮ ನಿಮ್ ಜೊತೆಲಿ ಮಾಡ್ತಾ ಇದ್ದೀವಿ.
ದೊಂದಿಗೆ ಮತ್ತು ಮಿಡಿತ ಫೌಂಡೇಷನ್ ಅವರ ಸಹಯೋಗದೊಂದಿಗೆ ಮಕ್ಕಳೊಂದಿಗೆ ಸಸಿ ನೆಡುವ ಕಾರ್ಯಕ್ರಮ ಒಂದು ಅದ್ಭುತವಾದ, ಅರ್ಥಪೂರ್ಣವಾದ ಮತ್ತು ಬಹು ಉಪಯೋಗವಾದ ಕಾರ್ಯಕ್ರಮವನ್ನು ಈ ದಿನ ಮಂಜು ಮತ್ತು ಅವರ ತಂಡದವರು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಆಯುಷನ್ನು ಕೊಡಲಿ. ಯಾಕಂದರೆ ಇದು ಈ ರೀತಿಯಾದ ಪರಿಸರ ಕಾರ್ಯಕ್ರಮಗಳು ಮಾಡೋದು ಬಹಳ ಕಡಿಮೆ. ಬೇರೆ ಬೇರೆ ರೀತಿ ನಾವು ಜನ್ಮ ದಿನಾಚರಣೆಗಳನ್ನ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಇದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಗಿಡ ನೆಡೋದ್ರಿಂದ ನಾಡು ಬೆಳೆಯುತ್ತೆ, ಉತ್ತಮವಾದ ಮಳೆಯಾಗುತ್ತೆ, ಸಮೃದ್ಧಿಯಾಗುತ್ತೆ. ಈ ಗಿಡ ನಮ್ಮ ಜೀವನವನ್ನೇ ಹಸಿರುಗೊಳಿಸುತ್ತೆ. ಹಾಗಾಗಿ ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ನಮ್ಮ AKG colony ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ, ನಮ್ಮ ಮುಖಂಡರುಗಳೊಂದಿಗೆ, ನಮ್ಮ ಎಲ್ಲ ನಾಯಕರ ಸಮ್ಮುಖದಲ್ಲಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಿದ್ದಾರೆ. ಭಾಳ ಅವರಿಗೆ ಯಶಸ್ಸು ಸಿಗಲಿ. ಈ ಕಾರ್ಯಕ್ರಮ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಮಾಡಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ AK Gopal ಕಾಲೋನಿಯ ಗ್ರಾಮಸ್ಥರಿಗೂ ಹಿರಿಯರಿಗೂ ಬಹಳ ಮುಖ್ಯವಾಗಿ ಇವತ್ತು AK Gopal colony ಸರ್ಕಾರಿ ಶಾಲೆ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಅರಣ್ಯ ಇಲಾಖೆ ಮತ್ತು ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆ ಮಿಡಿತ ಫೌಂಡೇಷನ್ ವತಿಯಿಂದ ಒಂದು ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೋತ್ಸಾಹ ನೀಡಿದಂಥ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ನಮ್ಮ ಭಾಗದ ಮುಖಂಡರು ಆದಂತಹ ಮುಟ್ಟೆ ಮಾರಪ್ಪಣ್ಣನವರು ಹಾಗೂ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಹಾಗೂ ನಮ್ಮ ಮೊಯ್ಪಿಲ್ ಮುರುಗೇಶಣ್ಣನವರು, ಇದೆಲ್ಲರನ್ನು ಒಟ್ಟುಗೂಡಿಸಿದಂಥ ನಮ್ಮ ಪರಿಸರ ಮಂಜಣ್ಣನವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂತಂದ್ರೆ ಯಾವುದೇ ಒಂದು ಇಂಟೆನ್ಷನ್ ಇಲ್ದಿರ, ಯಾವುದೇ ಒಂದು ಸ್ವಾರ್ಥತೆ ಇಲ್ಲದೆ ಈ ಮುಂದಿನ ಮಕ್ಕಳಿಗೆ, ಮುಂದಿನ ಜನ್ರೇಷನ್ ಅವ್ರಿಗೇನೆ ಗ್ರೀನ್ ಗಾರ್ಡನ್, ಗ್ರೀನ್ ಸಿಟಿ ಮಾಡಬೇಕು ನಮ್ಮ ಕ್ಷೇತ್ರವನ್ನ ಅನ್ನೋ ಒಂದು ಆಸೆಯಿಂದನೂ ಇಟ್ಕೊಂಡು ನಾವು ಪ್ರತಿಯೊಂದು ಶಾಲೆಗಳಲ್ಲೂ ಪ್ರತಿಯೊಂದು ಸರ್ಕಾರಿ ಕಚೇರಿಗಳ ಹತ್ರನೂ ಗಿಡ ಮರಗಳನ್ನ ನೆಡುವಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂತ ಬರ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರೊಂದು ಮತ್ತು ಪ್ರಭಾವಿ ಮುಖಂಡರುಗಳು ಪ್ರತಿಯೊಬ್ಬರನ್ನು ಪ್ರೋತ್ಸಾಹ ನೀಡ್ತಾ ಇರೋದು ನಮಗೆ ಒಂದು ಖುಷಿಯಾದಂಥ ಒಂದು ಸಮಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿಗೆ ಹೇಳೋದೊಂದೇ, ಎಲ್ಲರೂ ದಯವಿಟ್ಟು ಕಾಡನ್ನ ಉಳಿಸ್ಬೇಕು, ನಮ್ಮ ಜವಾಬ್ದಾರಿ, ನಿಮ್ಮ ಭವಿಷ್ಯ, ನಿಮ್ಮ ಮುಂದಿನ ಪೀಳಿಗೆಗೋಸ್ಕರ ನಮ್ಮ ಕಾಡನ್ನ ಸಮೃದ್ಧಿಯನ್ನೇ ಆಗಿ ಮಾಡಬೇಕು, ಮಾರ್ಪಾಟ್ ಮಾಡಬೇಕು, ನಾವಿರೋ ಮರಗಳನ್ನ ಕಾಪಾಡ್ಕೊಳ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ರಾಜ್ಯ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಭಾಗ್ಯ ಎಸ್ ಅಂತ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ಇವತ್ತು ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮವನ್ನು ರೂಪಿಸಿದಂಥ ನಮ್ಮ ಭಾಗ್ಯಶ್ರೀ ಮೇಡಮ್ ಮತ್ತು ಪರಿಸರ ಮಂಜೂರ್ ಅವರಿಗೆ, ಪರಿಸರ ಮಂಜು ಮತ್ತು ಭಾಗ್ಯಶ್ರೀ ಮೇಡಮ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಕೋರ್ತಾ ಇದ್ದೀನಿ. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಬೇಕು. ಯಾಕಂದರೆ ಇವತ್ತು ತಾವು ನೋಡ್ದಂಗೆ, ತಮ್ಮ ಮಾಧ್ಯಮದ ಮುಖಾಂತರ ತಾವು ನೋಡ್ದಂಗೆ ಇಡೀ ದೇಶನೇ, ಇಡೀ ಪ್ರಪಂಚನೇ ಕರೋನಾದಿಂದ ಇವತ್ತು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಮಾತಾಡ್ಲಿಕ್ಕೆ ಕೂಡ ಆಗ್ತಾ ಇದ್ದಿಲ್ಲ. ಅಂಥ ಸ್ಥಿತಿನಲ್ಲಿ ನಮಗೆ ಆಕ್ಸಿಜನ್ ಬೇಕಾಗಿತ್ತು. ಆ ಆಕ್ಸಿಜನ್ ಯಾವ ರೀತಿ ಬೇಕಂದ್ರೆ ಇಂಥ ಒಂದು ಕಾಡನ್ನು ಬೆಳೆಸ್ಬೇಕು ಮತ್ತೆ ಮರ ಗಿಡಗಳನ್ನು ಬೆಳೆಸ್ಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ನಾವು ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಇಂಥ ಒಂದು ಕಾರ್ಯಕ್ರಮ ಬರೀ ಏನು ಇವತ್ತು AKJ colony Mahadevapura ಕ್ಷೇತ್ರದಲ್ಲಿ ನಡಿಬಾರ್ದು, ಪ್ರತಿ ಹಳ್ಳಿಗಳಲ್ಲೂ ಇಂಥ ಒಂದು ಕಾರ್ಯಕ್ರಮ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾನು ಪರಿಸರ ಮಂಜು ಮತ್ತು ನಮ್ಮ ಭಾಗ್ಯಶ್ರೀ ಮೇಡಮ್ ಅವ್ರಿಗೆ ನನ್ನ ತುಂಬು ಹೃದಯದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನ್ಸ್ತಾ ಎರಡು ಮಾತು. ಜೈ ಭೀಮ್.
ಇವತ್ತು AKJ Gopalan colony ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳೊಂದಿಗೆ ಗಿಡ ನೆಡುವ ಒಂದು ಕಾರ್ಯಕ್ರಮ ಇತ್ತು. ಹಲವಾರು ಹೋರಾಟಗಾರರು, ಸಂಘಟನೆಯವರು, ಪರಿಸರ ಮಂಜಣ್ಣನ ಜೊತೆ ಇವತ್ತು ಇಲ್ಲಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ರಿ. ಬಂಧುಗಳೇ, ಏನಂದರೆ ಇವತ್ತಿನ ಪೊಲ್ಯೂಷನ್ಗೆ ಗಿಡ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಒಂದು ಗಿಡ 150ಕ್ಕೂ ಹೆಚ್ಚು KG ಒಂದು ವರ್ಷಕ್ಕೆ ಆಕ್ಸಿಜನ್ ಕೊಡುತ್ತೆ. ಆದರೆ ಒಂದು ಕಾರು, ಒಂದು ಬೈಕು 250ಕ್ಕೂ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಕೊಡುತ್ತೆ. ಸೊ ಇದಕ್ಕೆ ಗಿಡ ತುಂಬ ಅಮೂಲ್ಯವಾದದ್ದು. ಪ್ರಕೃತಿಗೆ ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಪ್ರಕೃತಿ ಕೇಳಿಸ್ಕೊಳತ್ತಂತೆ. ಪ್ರಕೃತಿ ಯಾವಾಗ ಕೇಳಿಸ್ಕೊಳತ್ತೆ ಅಂತಂದರೆ ನಮ್ಮ ಒಂದು ಕಾರ್ಯಗಳು ಒಳ್ಳೆಯದು ಆಗಿದ್ದಾಗ ಕೇಳಿಸ್ಕೊಳತ್ತೆ. ಇಲ್ಲಾಂದರೆ ಪ್ರಕೃತಿ ಯಾಕೆ ವಿಕೋಪಕ್ಕೆ ಹೋಗುತ್ತೆ ಅಂದರೆ ನಮ್ಮ ಕಾರ್ಯಗಳು ಯಾವತ್ತು ಡಿಸ್ಟ್ರಕ್ಷನ್ ಮೋಡಲ್ಲಿ ಇರ್ತೀರಿ. ನಾವು ಹಿಂದೆ ಗಾರ್ಡನ್ ಸಿಟಿ ಅಂತ ಹೇಳ್ತಾಯಿದ್ರು, ಇವತ್ತು ಅದು ಕಾಂಕ್ರೀಟ್ ಸಿಟಿ ಆಗಿದೆ. ತೊಂದರೆ ಇಲ್ಲ. ಬೇರೆ ಹೊರ ರಾಜ್ಯದಿಂದ ಹಲವಾರಲ್ಲ ಕೋಟ್ಯಾಂತರ ಜನ ಕರ್ನಾಟಕಕ್ಕೆ ಬಂದಿದ್ದಾರೆ, ಅದರಲ್ಲೂ ಬೆಂಗಳೂರಿಗೆ ಬಂದಿದ್ದಾರೆ. ತೊಂದರೆ ಇಲ್ಲ. ನಾವು ಎಲ್ಲರನ್ನೂ welcome ಮಾಡೋಂಥ ಒಂದು ಸಂಸ್ಕೃತಿ ಉಳ್ಳವರು.
ಆದರೆ ಏನಂದರೆ, ನಾವು ಮುಂದಿನ ದಿನಗಳಲ್ಲಿ ಪ್ರಕೃತಿಗೂ ಅದೇ ಒಂದು ಆದ್ಯತೆ ಕೊಡಬೇಕು. ಕೊಟ್ಟು ಯಾವತ್ತು ನಾವು ಪ್ರಕೃತಿ ಕಡೆಗೆ ಹೆಚ್ಚು ಸಮಯ ಕೊಟ್ಟು ಪ್ರತಿಯೊಂದು ಮಂಜಣ್ಣ ಅವರು ಏನು ಇವತ್ತು ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ, ಒಂದು ಮಗುಗೆ ಒಂದು ಗಿಡ ಅಂತ, ಇದನ್ನು ನಾವು ಮಾಡಬೇಕು. ಇದನ್ನು ಯಾವತ್ತು ಮಾಡ್ತೀರಿ ನಿಜಕ್ಕೂ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಬೋದು. ಇವಾಗ ಏನು ಕಾಂಕ್ರೀಟ್ ಸಿಟಿ ಅಂತಿದೆಯೋ ಅದು ಮತ್ತೆ ಗಾರ್ಡನ್ ಸಿಟಿ ತೊಗೊಂಡು ಹೋಗ್ಬೋದು ನಾವು. ಏನು ಅದೇನು ಇಂಪಾಸಿಬಲ್ ಟಾಸ್ಕ್ ಅಲ್ಲ. ಸೊ ಇದನ್ನು ನಾವೆಲ್ಲರೂ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.